ಎಲ್ಲರಿಗೂ ನಮಸ್ತೆ, welcome back to my channel. ಯಾರ್ಯಾರು ನಾನ್ ವೆಜಿಟೇರಿಯನ್ಸ್ ಇದ್ದೀರೋ, ನಾನ್ ವೆಜ್ ಅಂದರೆ ತುಂಬ ಇಷ್ಟನೋ ಅವ್ರಿಗೋಸ್ಕರ ಇದು. ವೆಜ್ಜವ್ರು ಬೇಜಾರು ಮಾಡ್ಕೊಬೇಡಿ. ಮಟನ್ ಸಾಂಬಾರು ಏನಪ್ಪ ಸ್ಪೆಷಲ್ ಅನ್ಕೋಬೋದು ನೀವು. ಹಳ್ಳಿಲೆಲ್ಲ ಈಗ ಮರಿ ಕುಯ್ದು ಶೇರ್ ಹಾಕ್ತಾರಲ್ಲ, ಆ ರೀತಿ ಶೇರ್ ಹಾಕಿ ತಗೊಂಡಂಥ ಮಟನ್ ಮುಂದೆನೇ ಕುಯ್ದಂಥ ಮಟನ್ನು, ಅದಕ್ಕೋಸ್ಕರ ಇದು ಸ್ಪೆಷಲು. ನೋಡಿದಂಥ ಮಟನ್ ಆಗಿರೋದ್ರಿಂದ ಇನ್ನೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ನಾವಿಲ್ಲಿ ಈ ಪೇಸ್ಟನ್ನ ಫಸ್ಟಾಗಿ ಒಗ್ಗರಣೆಗೆ ರೆಡಿ ಮಾಡ್ಕೊತೀವಿ. ಈ ಪೇಸ್ಟ್ ಏನಂದರೆ ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ ಪುಡಿ ಸ್ವಲ್ಪ ಮಿಕ್ಸಿಲಿ ಸ್ವಲ್ಪ ಲೈಟಾಗಿ ಮಿಕ್ಸಿ ಮಾಡಿಕೊಂಡು ಇಟ್ಕೊತೀವಿ. ನೋಡಿ, ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಪುದೀನನ ಹಾಕಿ ಫ್ರೈ ಮಾಡಿಕೊಂಡು ಈ ಪೇಸ್ಟನ್ನ ಸೇರಿಸ್ಕೊಬೇಕು ಎಣ್ಣೆಗೆ. ಈ ಪೇಸ್ಟನ್ನ ಸೇರಿಸಿದ ನಂತರ ಸ್ವಲ್ಪ ಡ್ರೈ ಆಗಬೇಕು ಎಣ್ಣೆಲಿ. ಡ್ರೈ ಆದ ನಂತರ ಮಟನ್ನ ಆ್ಯಡ್ ಮಾಡ್ಕೊಬೇಕು. ಮಟನ್ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಫ್ರೆಶ್ ಆಗಿದೆ ಅಂತೇಳಿ. ಮಟನ್ನ ಮೊದಲೇ ತೊಳೆದು ಎತ್ತಿಟ್ಕೊಂಡಿದ್ದೀವಿ. ತೊಳೆದು ಎತ್ತಿಟ್ಕೊಂಡಿರೋಂಥ ಮಟನ್ನ ಈ ರೀತಿ ಈ ಪೇಸ್ಟ್ ಜೊತೆ ಡ್ರೈ ಮಾಡ್ಕೊತಾ ಒಂದು 10 ನಿಮಿಷ ಡ್ರೈ ಮಾಡ್ಕೊತಾ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ನೀಟಾಗಿ ಪೇಸ್ಟಿಗೆಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದ ನಂತರ ಈ ಥರ ಲಿಡ್ನ ಸ್ವಲ್ಪ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟ ನಂತರ ಈ ಥರ ಡ್ರೈ ಆಗ್ತಾ ಇರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕಿದು. ಇನ್ನೂ ಒಂದು ಸ್ವಲ್ಪ ಹೊತ್ತು ಡ್ರೈ ಆದ ನಂತರ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊತೀವಿ. ಆ ಮಸಾಲೆ ಏನಪ್ಪ ಅಂದರೆ ಕಾಯಿ, ತೆಂಗಿನಕಾಯಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಮಾತ್ರ ನಾವು ಸೇರಿಸ್ಕೊಳೋದು. ಯಾಕಂದರೆ ನಾವು ಮಸಾಲೆಗೆ ಚಕ್ಕೆ ಲವಂಗ ಎಲ್ಲ ಸೇರಿಸ್ಕೊಂಡಿರ್ತೀವಿ ಮೊದಲೇ. ಇದರಲ್ಲಿ ಬೆಳ್ಳುಳ್ಳಿಯನ್ನು ಜಾಸ್ತಿ ಸೇರಿಸ್ಕೊಬೇಕು, ಶುಂಠಿ ಪ್ರಮಾಣ ಕಡಿಮೆ ಇರಬೇಕು. ತೆಂಗಿನಕಾಯಿ ಸಹ ಕಡಿಮೆ ಸೇರಿಸ್ಕೋಬೇಕು. ತೆಂಗಿನಕಾಯಿ ಬದಲು ಕೊಬ್ಬರಿಯನ್ನು ಸೇರಿಸ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಒಣ ಕೊಬ್ಬರಿ, ಒಂದು ದಿನ ಒಣ ಕೊಬ್ಬರಿ ಸಹ ಸೇರಿಸಿರೋಂಥ ಮಟನ್ ಸಾರನ್ನ ವೀಡಿಯೋ ಮಾಡಿ ಹಾಕ್ತೀನಿ, ಅದನ್ನು ರಿವ್ಯೂ ಕೊಡ್ತೀನಿ ಇನ್ನೊಂದು ಸಲ. ನೋಡ್ತಾ ಇದ್ದೀರಲ್ಲ, ಈ ಮಸಾಲೆ ಸೇರಿಸಿದ ನಂತರ, ರುಬ್ಬಿದ ಮಸಾಲೆ ಸೇರಿಸಿದ ನಂತರ ನೀಟಾಗಿ ಈ ಥರ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಇದಕ್ಕೆ ಮಸಾಲೆ ಪೌಡರ್ ಅಂದರೆ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ನ ಸೇರಿಸ್ಕೋಬೇಕು. ಮೆಣಸಿನ್ಕಾಯಿ ಪೌಡರ್, ಧನಿಯಾ ಪೌಡರು, ಅದು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಸೇರಿಸ್ಕೊಬೇಕು.
ಎಷ್ಟೆಷ್ಟು ಮಟನ್ ಇರುತ್ತೋ ಅಷ್ಟಷ್ಟು ಪ್ರಮಾಣದಲ್ಲಿ. ರುಬ್ಬಿದಂಥ ಮಸಾಲೆ ಇದೆಯಲ್ಲ, ಇದು ಮೊದಲೇ ಈ ರೀತಿ ಮಟನ್ಗೆ ನೀಟಾಗಿ ಮಿಕ್ಸಾಗಿ ಚೆನ್ನಾಗಿ ಕುದ್ರೆ ಸಾಂಬಾರು ಜಾಸ್ತಿ ಹೊತ್ತು ಬೇಯೋ ಆಗಿರಲ್ಲ. ಮಸಾಲೆ ಸೇರಿಸ್ತೀವಲ್ಲ ಅದು ಮಾತ್ರ ಬೆಂದರೆ ಸಾಕು. ಒಂದು ವಿಷಲ್ ಹಾಕ್ಸಿದ್ರೆ ಸರಿ ಹೋಗುತ್ತೆ. ನೋಡಿ, ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಸಹ ಸೇರಿಸಿದ ನಂತರ ಈ ರೀತಿ ನೀರು ಹಾಕೋದಕ್ಕೂ ಮುನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಟನ್ನು, ಗರಂ ಮಸಾಲ ಎಲ್ಲ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಆದಮೇಲೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನ ಸೇರಿಸ್ಕೊಬೇಕು. ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀವಿ ಮಟನ್ ಸಾಂಬಾರು. ತೆಳ್ಳಗೆ ಮಾಡಿದಷ್ಟು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಮಟನ್ ಸಾರು ಮಾಡಿದ ತಕ್ಷಣ ಮೇಕೆ ಮಟನ್ ಸಾಂಬಾರಾದರೆ ಸ್ವಲ್ಪ ಕುಡಿತಾರೆ, ಶೀತ ಎಲ್ಲ ಒಡೆಯುತ್ತೆ ಅಂತೇಳಿ ಕುಡಿತಾರೆ. ಅದಕ್ಕೋಸ್ಕರ ತೆಳ್ಳಗೆ ಮಾಡಿಕೊಂಡ್ರೆ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಮಟನ್ ಸಾರು ಕುಡಿತಾರೋ ಅವ್ರಿಗೆ ಸೂಪ್ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟು ತೆಳ್ಳಗೆ ಮಾಡ್ಕೊತೀವಿ. ನೋಡ್ತಾ ಇದ್ದೀರಲ್ಲ, ನೀರನ್ನ ಸೇರಿಸ್ಕೊತಾ ಇದ್ದೀವಿ. ಈ ನೀರು ಸೇರಿಸಿದ ನಂತರ ಉಪ್ಪು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೇಕು. ಎಲ್ಲ ಸೇರಿಸಾಯಿತು. ಎಲ್ಲ ಸೇರಿಸಾದ ನಂತರ ಕುಕ್ಕರ್ ಲಿಡ್ನ ಮುಚ್ಚಿದ್ರೆ ಒಂದು ವಿಷಲ್ ಆದರೆ ಸಾಕು. ಇದು ಇಷ್ಟೊತ್ತು ಬೆಂದಿರೋ ಕಾರಣ. ಅಕಸ್ಮಾತ್ ಏನಾದರೂ ಸ್ವಲ್ಪ ಬಲ್ತಿರೋ ಮಟನ್ ದೊಡ್ಡ ಮೇಕೆ ಆದರೆ ಒಂದು 3 ವಿಷಲ್ ಹಾಕ್ಸಿ ಸ್ವಲ್ಪ ಹೊತ್ತು ಬಿಟ್ಟು ತೆಗೆದ್ರೆ ಮಟನ್ ಸಾಂಬಾರು ನೀಟಾಗಿ ಬೆಂದಿರುತ್ತೆ. ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಆಗಿದೆ ಒಂದು ವಿಷಲು. ನೋಡಿ, ಈ ರೀತಿ ಎಷ್ಟು ನೀಟಾಗಿ ಬೆಂದಿದೆ. ನಾವು ಕೊಬ್ಬು ಮೊದಲೇ ಹಾಕಿಲ್ಲ, ಕೊಬ್ಬಿದ್ರೆ ಲಾಸ್ಟ್ನಲ್ಲಿ ಸೇರಿಸ್ಬೇಕು. ಈಗ ನೋಡಿ, ಈಗ ಸೇರಿಸ್ಕೊತೀವಿ ನಾವು ಕೊಬ್ಬನ್ನ. ಇದು ಕೊಬ್ಬಿನ ಮಟನ್ ಆಗಿರೋದ್ರಿಂದ ಬೇಗನೆ ಬೇಯುತ್ತೆ. ಒಂದು ವಿಷಲ್ ಆದ್ರೇ ಸಾಕು, ಬೇಗ ಬೇಯುತ್ತೆ. ಈ ರೀತಿ ಲಾಸ್ಟಲ್ಲಿ ಇರೋಂಥ ಕೊಬ್ಬನ್ನ ಸೇರಿಸ್ಕೊಂಡು ಒಂದು 10 ನಿಮಿಷ ಸಾಂಬಾರನ್ನ ಕುದಿಯೋದಕ್ಕೆ ಒಲೆ ಮೇಲೆ ಇಡಬೇಕು ದೊಡ್ಡ ಉರಿಲಿ. ಮಟನ್ ಎಲ್ಲ ಬೆಂದಿದೆ. ಈಗ ನಾವು ಕೊಬ್ಬು ಮಾತ್ರ ಸೇರಿಸಿ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಇಡ್ತಾಯಿದ್ದೀವಿ. ಈ ರೀತಿ ಚೆನ್ನಾಗಿ ಕುದಿಬೇಕು ಸಾಂಬಾರು. ಆವಾಗ ಖಾರ ಮಸಾಲೆ ಏನು ಹಾಕಿದ್ದೀವಲ್ಲ ಅದ್ರ ಸ್ಮೆಲ್ಲೆಲ್ಲ ಈಚೆ ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾವು ಮುಂದೆನೇ ನೋಡಿ ತಗೊಂಡಿರೋಂಥ ಮಟನ್ನು, ನಾಟಿ ಮಟನ್ನ Halli ಶೈಲಿಯಲ್ಲಿ ಯಾವ ರೀತಿ ಸಾಂಬಾರನ್ನ ಮಾಡಿದ್ದೀವಿ ಅಂತೇಳಿ ತೋರಿಸಿದ್ದೀನಿ. ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೊಸ ರೀತಿ ಯಾವುದಾದ್ರೂ ರೆಸಿಪಿಗಳು ಬೇಕಾದಲ್ಲಿ ಸಪೋರ್ಟ್ ಮಾಡಿ.
ನಮ್ಮ ಕಡೆ ನಾನ್ ವೆಜ್ಜೇ ಜಾಸ್ತಿ. ನಿಮ್ಮ ಕಡೆ ಯಾವ ರೀತಿ ವೆಜ್ಜಾ, ನೀವು ನಾನ್ ವೆಜ್ಜಾ ಅಂಥೇಳಿ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿಗಳು ಬೇಕಾದಲ್ಲಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. Thank you all.